ಅಪ್ಪಟ ಅಪರಂಜಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಬಡವನ ಕೋಪ ದವಡೆಗೆ ಮೂಲ. ಶಕ್ತನಾದರೆ ನೆಂಟರೆಲ್ಲರೂ ಹಿತರು, ಅಶಕ್ತನಾದರೆ ಆಪ್ತ ಜನರೇ ವೈರಿಗಳು. ಈ ಮಾತನ್ನ ನೀವು ಕೇಳಿದ್ದೀರಿ, ಅರಿತಿದ್ದೀರಿ, ನಂಬಿದ್ದೀರಿ ತಾನೆ? ಆದರೆ ಇಂದಿನ ಕಾಲದಲ್ಲಿ ತನ್ನನ್ನ ರಕ್ಷಿಸಿದ ರಕ್ಷಕನನ್ನು, ಅನ್ನ ಕೊಟ್ಟ ಅಣ್ಣನನ್ನು, ಉಪಕಾರ ಮಾಡಿದ ಉಪಕಾರಿಯನ್ನ ಮರೆಯುವ ಕಾಲ. ಆದರೆ ತನ್ನ ಕ್ಷೇತ್ರದ ಮತದಾರ ಪ್ರಭುಗಳನ್ನ ತನ್ನ ಸ್ವಂತ ಮನೆಯ ಸದಸ್ಯರಂತೆ ನೋಡಿಕೊಂಡ ಒಬ್ಬನೇ ಒಬ್ಬ ಶಾಸಕ, ಅವರೇ ಬಿಜೆಡ್ ಝಮೀರ್ ಅಹ್ಮದ್ ಖಾನ್. ಇಂದು ಕೊರೋನಾ ಎಂಬ ಮಹಾಮಾರಿ ರೋಗ ಚೀನಾದಿಂದ ಪ್ರಾರಂಭವಾಗಿ ನಾವು ವಾಸಿಸುವ ಹತ್ತಿರದ ಪ್ರದೇಶಗಳಿಗೂ ಬಂದು ಬಿಟ್ಟಿದೆ. ದೇವಸ್ಥಾನ, ಮಸೀದಿ, ಚರ್ಚ್, ಆರಾಧನಾಲಯಗಳು ಪ್ರಾರ್ಥನೆಗಳಿಲ್ಲದೆ ಬಂದ್ ಆಗಿದೆ. ಮಾಲ್ಗಳು, ಟಾಕೀಸ್ಗಳು, ಕಾರ್ಯಕ್ರಮಗಳು ಎಲ್ಲವೂ ಬಂದ್ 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 ಆಗಿ ಬಿಟ್ಟಿದೆ. ದಿನಕ್ಕೆ ದಿನಗೂಲಿ ನಂಬಿ ಬದುಕುವ ಜನರಿಗೆ ಸಂಬಳವೂ ಇಲ್ಲ, ಉದ್ಯೋಗವೂ ಇಲ್ಲ. ದಿನಗೂಲಿ ಕಾರ್ಮಿಕರು, ಸ್ವಉದ್ಯೋಗಿಗಳು ಎಲ್ಲರೂ ಕಷ್ಟ ಕಷ್ಟ ಸಂಕಷ್ಟದಲ್ಲಿದ್ದಾರೆ. ಒಂದು ಕಡೆ ಉದ್ಯೋಗವಿಲ್ಲ, ಇನ್ನೊಂದು ಕಡೆ ಜೇಬಿನಲ್ಲಿ ಹಣವೂ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ಸ್ವಾಭಿಮಾನಿಯಾಗಿ ಬದುಕಿ ಯಾರಿಗೂ ಇಷ್ಟರ ತನಕ 1 ರೂಪಾಯಿಗೆ ಕೈ ಚಾಚದೆ ರಾಜನಂತೆ ದುಡಿದು ರಾಜನಂತೆ ಬಾಳುತ್ತಿದ್ದವರು ಕಂಗಾಲಾಗಿದ್ದಾರೆ. ಒಂದು ಕಡೆ ಮನೆ ತುಂಬಾ ಜನ, ಜೇಬು ಖಾಲಿ ಖಾಲಿ. ಇನ್ನೊಂದೆಡೆ ಬಹಳ ಕಷ್ಟದಿಂದ ದುಡಿದು ಸಾಲದ ಕಂತು ಪಾವತಿ. ಎಲ್ಲವನ್ನೂ ಅಳೆದು ತೂಗಿ ಜೀವನ ನಡೆಸುತ್ತಿದ್ದ ಜನರಿಗೆ ಕೊರೋನಾ ತಂದಿಟ್ಟ ಸಂಕಟ ಮಾಡಿತು ವ್ಯವಸ್ಥೆಯನ್ನೇ ತಟಪಟ. ಯಾರಲ್ಲಿ ಹೇಳಲಿ ನನ್ನ ಕಷ್ಟ, ಯಾರಲ್ಲಿ ಹೇಳಲಿ ನನ್ನ ಕುಟುಂಬದ ಹಸಿವು, ಯಾರು ನನಗೆ ಹಿತವರು, ಸಂಕಷ್ಟಕ್ಕೆ ನಮ್ಮ ಕೈ ಹಿಡಿಯುವವರಾರು ಎಂದು ಕಣ್ಣೀರಿಡುತ್ತಿದ್ದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನತೆಗೆ ಸೌಭಾಗ್ಯ ತಂದುಕೊಟ್ಟವನೇ ಈ ಅಪರಂಜಿ. ಜಾತ್ಯತೀತ ಮನೋಭಾವನೆಯ ಅಪ್ಪಟ ಅಪರಂಜಿ. ಹುಟ್ಟಿನಿಂದ ಇಲ್ಲಿಯ ತನಕ ಎಲ್ಲಾ ಧರ್ಮೀಯರಲ್ಲಿ ಅಣ್ಣ ತಮ್ಮಂದಿರಂತೆ ಬೆರೆಯುವ ಸದ್ಗುಣ ಅಪರಂಜಿ ಬಿಜೆಡ್ ಝಮೀರ್ ಅಹ್ಮದ್ ಖಾನ್. ನೋಡಿ, ಇಲ್ಲಿ ಸ್ವಲ್ಪ ನೋಡಿ, ಕಣ್ಣರಳಿಸಿ ನೋಡಿ. ಇದು ಯಾವುದೋ ಫ್ಯಾಕ್ಟರಿಯಲ್ಲ, ಕೇಂದ್ರ ಸರ್ಕಾರವೋ ಅಥವಾ ರಾಜ್ಯ ಸರ್ಕಾರದ ಪ್ಯಾಕೇಜ್ಗಳಲ್ಲ. ಸ್ವಲ್ಪ ಇಲ್ಲಿ ನೋಡಿ, ಇದು ರೈತ ಬೆಳೆದ ಬೆಳೆಯನ್ನ ಸಂಗ್ರಹಿಸಿ ಇಟ್ಟ ಗೋಡಾನ್ ಅಲ್ಲ. ಹಾಗಾದರೆ ಏನಿದು? ಆ ವಿಷಯವನ್ನ ಹೇಳುವುದಕ್ಕಿಂತ ಮುಂಚೆ ಒಂದು ಮಾತು ತಿಳಿದಿರಲಿ. ಆಪತ್ತಿನ ಕಾಲದಲ್ಲಿ ಯಾರು ನಿಮ್ಮ ಕೈ ಹಿಡಿಯುತ್ತಾನೋ ಅವನೇ ನಿಜವಾದ ಗೆಳೆಯ. ಕ್ಷೇತ್ರದ ಉದ್ದಗಲಕ್ಕೂ ಯಾರೂ ಕೂಡ ಸಂಕಷ್ಟದ ಹೊತ್ತಿನಲ್ಲಿ ಕಷ್ಟಪಡಬಾರದು, ಹಸಿವೆಯಿಂದ ಮಲಗಬಾರದು.
ಅಕ್ಕಿ ಇಲ್ಲದೆ, ತರಕಾರಿ ಇಲ್ಲದೆ, ಸಕ್ಕರೆ ಇಲ್ಲದೆ ನನ್ನ ಕ್ಷೇತ್ರದ ಜನತೆ ಇರಬಾರದು ಎಂಬ ಅಚಲ ನಿರ್ಧಾರ ತೆಗೆದ ಎಂತಹ ಕಠಿಣ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ತಾಕತ್ತಿನ ಒಡೆಯ ಬಿಜೆಡ್ ಜಮೀರ್ ಅಹ್ಮದ್ ತನ್ನ ಸ್ವಂತ ಖರ್ಚಿನಿಂದ ತನ್ನ ಕ್ಷೇತ್ರದ ಜನತೆಗೆ ಹಂಚಲು ಉದ್ದೇಶಿಸಿರುವ ಕಿಟ್ಟುಗಳು ಇವು. ಕೆಲವು ಕ್ಷೇತ್ರದ ಶಾಸಕರು ಇಂತಹ ಸಂದಿಗ್ಧ ಸಂದರ್ಭದಲ್ಲೂ ಕೂಡ ತನಗೂ ಸಮಸ್ಯೆಗೂ ಸಮಸ್ಯೆಯೇ ಇಲ್ಲವೆಂಬಂತೆ ಆರಾಮವಾಗಿ ಹಾಯಾಗಿ ದಿನ ಕಳೆಯುವುದನ್ನ ಕಂಡಿದ್ದೀರಿ. ಪ್ರಿಯ ವೀಕ್ಷಕರೇ, ಜನಪರವಾಗಿರುವ ಜನನಾಯಕನ ಜನಸ್ನೇಹಿ ಕಾರ್ಯಕ್ರಮಗಳನ್ನು ಸಹಿಸಲಾಗದೆ ಕೆಲವರು ಅಪಪ್ರಚಾರ ಮಾಡುತ್ತಿರಬಹುದು. ಒಂದು ಮಾತು ನೆನಪಿರಲಿ, ಮರದ ಹುಳ ಮರವನ್ನೇ ತಿನ್ನುತ್ತದೆ ಹೊರತು ನನ್ನನ್ನಲ್ಲ. ಇನ್ನೊಬ್ಬರನ್ನ ಸುಡಲು ಸೆರಗಿನಲ್ಲಿ ಬಚ್ಚಿಟ್ಟ ಬೆಂಕಿಯ ಕೆಂಡ ಮೊದಲಿಗೆ ತನ್ನನ್ನ ಸುಡುವುದು, ನಂತರ ಇನ್ನೊಬ್ಬರನ್ನ ಸುಡುತ್ತದೆ. ಅಪಪ್ರಚಾರಗಳು ಏನೇ ಇರಲಿ, ಜಮೀರ್ ಅಹ್ಮದ್ ರವರ ಈ ಕಾರ್ಯಕ್ರಮವನ್ನ ಕಂಡು ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಕೂಡ ಅಚ್ಚರಿಯಾಗಿದ್ದಾರೆ.
ಜಮೀರ್ ಅಹಮದ್ ಖಾನ್ ಅವರು ಸುಮಾರು 60,000 ಕುಟುಂಬಗಳಿಗೆ, 60,000 ಕುಟುಂಬಗಳಿಗೆ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ಕುಟುಂಬಕ್ಕೂ ಕೂಡ 25 ಕೆಜಿ ಅಕ್ಕಿ, ತರಕಾರಿ, ಹಣ್ಣು, ಜೊತೆಗೆ ಬೇಳೆ, ಸಕ್ಕರೆ, ಗೋಧಿ, ಉಪ್ಪು ಇವೆಲ್ಲನೂ ಸೇರಿಸಿ ಒಬ್ಬೊಬ್ಬರಿಗೆ ಒಂದೊಂದು ಕುಟುಂಬದವರಿಗೆ ಕೊಡ್ತಾ ಇದ್ದಾರೆ.
ಬೇಳೆ, ಸಕ್ಕರೆ, ಗೋಧಿ, ಉಪ್ಪು.
ಒಬ್ಬ ಶಾಸಕನ ಜವಾಬ್ದಾರಿ ಸರ್ಕಾರದಿಂದ ಏನು ದೊರೆಯುತ್ತದೋ ಅದನ್ನು ಮಾತ್ರ ತಲುಪಿಸುವ ಹೊಣೆಗಾರಿಕೆ ಮಾತ್ರವಲ್ಲ, ಕ್ಷೇತ್ರದ ಜನರ ಸಂಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿಯುವವನು ನಿಜವಾದ ಶಾಸಕ ಎನ್ನುವುದಕ್ಕೆ ಬಿಜೆಡ್ ಜಮೀರ್ ಅಹ್ಮದ್ ರವರಿಗೆ ಸದ್ಯಕ್ಕೆ ಸರಿಸಾಟಿ ಯಾರೂ ಇಲ್ಲ. ತನ್ನ ಕ್ಷೇತ್ರದಲ್ಲಿ ಕೊರೋನಾ ಪೀಡಿತೆ ಮರಣ ಹೊಂದಿದ ಸಂದರ್ಭದಲ್ಲಿ ಶವ ಸಂಸ್ಕಾರ ಮಾಡಲು ಹಿಂದೇಟು ಹಾಕಲು ಮುಂದಾದಾಗ ಸ್ವತಃ ಜಮೀರ್ ರವರೇ ಸಾಹಸಿಗನಂತೆ ಮುಂದೆ ನಿಂತು ಶವ ಸಂಸ್ಕಾರ ಮಾಡಿದ್ದು, ಕ್ಷೇತ್ರದ ಉದ್ದಗಲಕ್ಕೂ ನಿರಂತರ ಸಂಚಾರ ಮಾಡಿ ಜನರ ಕಷ್ಟಗಳಿಗೆ ಸಂಕಷ್ಟಗಳಿಗೆ ಸದಾ ಸ್ಪಂದಿಸುತ್ತಾ ಬಂದಿರುವುದು ಜನಪರ ನಾಯಕನ ಜನಸ್ನೇಹಿ ಕಾರ್ಯಕ್ರಮಗಳು. ದೇಶದಲ್ಲಿ ರಾಜ್ಯದಲ್ಲಿ ಸಂಪತ್ತು ಇರುವ ಮಂದಿ ಧಾರಾಳ ಇದ್ದಾರೆ. ಬಹುತೇಕ ಮಂದಿ ಗಂಟು ಬಿಚ್ಚುವಾಗ ಹಿಂದೆ ಮುಂದೆ ನೋಡುವವರೇ ಅಧಿಕ ಮಂದಿ. ಸಂಪತ್ತು ಇದ್ದರೆ ಸಾಲದು, ಕೊಡಲು ಬೇಕಾಗಿರುವ ದಿಲ್ ಅಂದರೆ ಹೃದಯ, ಅಂದರೆ ಮನಸ್ಸು ಬೇಕು. ಆದರೆ ತನ್ನನ್ನ ನಿತ್ಯ ಟೀಕಿಸಿದವರನ್ನು ಪ್ರೀತಿಸಿ ಗೆದ್ದ ಜಮೀರ್ ಅಹ್ಮದ್ ಖಾನ್ ರವರ ಲಾಕ್ಡೌನ್ ಸಂದರ್ಭದ ಜೀವಕಾರುಣ್ಯ ಚಟುವಟಿಕೆ ನಿಜಕ್ಕೂ ಪ್ರಶಂಸನೀಯ ಮತ್ತು ಅಭಿನಂದನೀಯ. ಸರ್ಕಾರದ ಸವಲತ್ತಿನ ಜೊತೆಗೆ ತನ್ನ ಸ್ವಂತ ಖರ್ಚಿನಲ್ಲಿ ಕ್ಷೇತ್ರದ ಬಡವರನ್ನ ಸಾಕುವ ಈ ಸಾಹುಕಾರನನ್ನ ಪಡೆದ ಕ್ಷೇತ್ರದ ಜನತೆ ನಿಜಕ್ಕೂ ಭಾಗ್ಯವಂತರಲ್ಲದೆ ಮತ್ತೇನು. ಯಶವಂತಪುರ ಬಿಜೆಡ್ ಲ್ಯಾಂಡ್ ಗ್ರೂಪ್ ಜೊತೆ MD Sadiq, Bengaluru.